ಹಾಯ್ ಹಲೋ ನಮಸ್ಕಾರ. Javari Uta ದೊಳಗೆ ಇವತ್ತು ನಾ ಮಾಡಕತ್ತೀನಿ ರೀ ಪುಂಡಿ ಪಲ್ಯ. ಬೇಕಾಗಿರೋದು ಪುಂಡಿ ಪಲ್ಯ, ಶೇಂಗಾ, ತೊಗರಿಬೇಳೆ, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು ಮತ್ತು ಮೆಣ್ಸಿನ್ಕಾಯಿ. ಈಗ ಪುಂಡಿ ಪಲ್ಯ ಕುದ್ಸಾಕಿಟ್ಟೀನಿ ರೀ. ಈ ಪುಂಡಿ ಪಲ್ಯ ಎರಡು ಟೈಪ್ ಸಿಗ್ತಾವೆ ರೀ. ಒಂದು ಹೆಣ್ಣು ಪಲ್ಯ, ಇನ್ನೊಂದು ಗಂಡು ಪಲ್ಯ. ಹೆಣ್ಣು ಪಲ್ಯ ಇದ್ದದ್ದು ಬೇಗ ಕುದೀತದ ರೀ, ಮತ್ತು ಗಂಡು ಪಲ್ಯ ಇದ್ದದ್ದು ಲಘು ಕುದಿಯಂಗಿಲ್ಲ ರೀ. ಇದು ಒಂದು ಎಂಟರಿಂದ ಹತ್ತು ನಿಮಿಷ ಬೇಕು ರೀ. ಈಗ ಇದನ್ನು ನಾವೇನು ಮಾಡೋದ್ರಿ, ಒಂದು ಎಂಬತ್ತು ಪರ್ಸೆಂಟ್ ಆಗುವಷ್ಟು ನಾವೇನು ಮಾಡೋದ್ರಿ, ಕುದಿಸ್ಕೊಳ್ಳೋದ್ರಿ. ಪೂರಾ ಕುದಿಸ್ಕೊಳ್ಳೋಂಗಿಲ್ಲ. ಈಗ ಸಣ್ಣಂಗೆ ಕುದಿ ಹತ್ತೈತ್ರಿ. ಇದು ಮ್ಯಾಗ ಮುಚ್ಚಿಟ್ಟು ಕುದ್ಸಾಕತ್ರ ಎಲ್ಲ ಉಕ್ಕು ಬಂದು ಕೆಳಗೆ ಹರಿತೈತ್ರಿ. ಅದಕ್ಕೆ ಮುಚ್ಚಲಾರ್ದ ನಾ ಏನು ಮಾಡೀನಿ ರೀ, ಕುದಿಯಾಕೆ ಇಟ್ಟೇನಿ ರೀ. ಮತ್ತು ಹಗಲೆಲ್ಲ ಕೈ ಆಡಿಸೋದ್ರಿಂದ ಅಥವಾ ಚಮಚ ಆಡಿಸೋದ್ರಿಂದ ಅದೇನಾಗ್ತೈತಪ್ಪ ಅಂತಂದ್ರೆ ಲಘು ಕುದಿ ಹತ್ತಂಗಿಲ್ಲ. ಅದ್ರ ಸಲುವಾಗಿ ನಾ ಹಂಗೆ ಇಟ್ಟೇನಿ ರೀ. ಒಂದು ಸರಿ ಎರಡು ಸರಿ ತಿರುವ್ಯಾಡ ನಡಿತೈತಿ. ಈಗ ನೋಡಿರಿ ಜೋರು ಕುದಿ ಹತ್ತೈತಿ, ಮಸ್ತ್ ಕುದಿಯಾಕತ್ತೈತೆ ರೀ ಪಲ್ಯ. ಈ ನಮ್ಮ ಉತ್ತರ ಕರ್ನಾಟಕದಾಗ ರೀ ಪುಂಡಿ ಪಲ್ಯ ಬೇರೆ ಬೇರೆ ರೀತಿಯೊಳಗೆ ಮಾಡ್ತಾರೆ ರೀ. ಈಗ ಎಂಬತ್ತು ಪರ್ಸೆಂಟ್ ಕುದ್ದೈತೆ ರೀ. ಅದನ್ನು ನಾ ಏನು ಮಾಡಾಕತ್ತೀನಿ ರೀ, ಬಸದ ತೆಗಿಯಾಕತ್ತೀನಿ ರೀ. ಮತ್ತು ಇದು ಹುಳಿ ಭಾಳ ಇರೋದ್ರಿಂದ ರೀ ನಾ ಏನು ಮಾಡ್ತೀನಪ್ಪ ಅಂತಂದ್ರೆ ಇನ್ನೊಂದು ಸರಿ ನೀರು ಹಾಕಿ ಸ್ವಚ್ಛ ಹಂಗೆ ತೊಳೆದು ಮತ್ತು ಹಿಂಡಿ ತೆಗಿತೀನಿ ರೀ. ನಿಮಗೆ ಹುಳಿ ಇಷ್ಟ ಅಂತಂದ್ರೆ ಹಂಗೆ ಹಿಂಡಿ ತೆಗೀರಿ, ನಡಿತೈತಿ. ಇದು ಅತಿಶಯ ಹುಳಿ ಐತೆ ಅನ್ನಕತ್ತಂತಲೇ ನಾ ಏನು ಮಾಡಕತ್ತೀನಿ ರೀ, ಮತ್ತೊಮ್ಮೆ ನೀರು ಹಾಕಿ ತೆಗೆದು ತೊಳೆದು ಹಿಂಡಿ ತೆಗಿಯಾಕತ್ತೀನಿ ರೀ. ಇಲ್ಲಿ ನಮ್ಮ ಕಡೆ ಸವದತ್ತಿ ಎಲ್ಲಮ್ಗೆ ಹೋಗಾಗ, ಎಲ್ಲರ ಪ್ರವಾಸಕ್ಕೆ ಹೋಗಾಗ ಇದು ಸ್ಪೆಷಲ್ ಮಾಡ್ಕೊಂಡು ತೊಗೊಂಡು ಹೋಗ್ತಾರೆ ರೀ. ಯಾಕಪ್ಪ ಅಂದ್ರೆ ಎಂಟು ದಿವ್ಸಗಟ್ಟಲೆ ಈ ಪಲ್ಯ ಹಳಸಂಗಿಲ್ಲ ರೀ. ಒಂದು ಸ್ವಲ್ಪ ಗಾಳಿಗೆ ಇಡ್ಬೇಕು ಅಷ್ಟೇ ರೀ. ಯಾಕಂದ್ರೆ ಗಾಳಿಗೆ ಇಡಲಿಲ್ಲಪ್ಪ, ಮ್ಯಾಗ ಮುಚ್ಚಿಟ್ರಿ ಹಂಗೆ ಹಂಗೆ ಅಂತಂದ್ರೆ ಬೂಸ್ರು ಬರ್ತೈತೆ ಅದಕ್ಕೆ. ಅದ್ರ ಸಲುವಾಗಿ ಸ್ವಲ್ಪ ಗಾಳಿಗೆ ಇಡೋದು ರೀ. ಈಗ ಹಿಂಡಿ ಹಿಂಡಿ ತಕ್ಕೊಳಕತ್ತೀನಿ ರೀ ಪಲ್ಯ. ಅದೇನು ನಾ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಎಲ್ಲ ಇಟ್ಟೇನ್ರಲ್ಲ, ಅಲ್ಲೇ ತೆಗೆದು ಇಡಾಕತ್ತೀನಿ ರೀ.
ಈ ಪಲ್ಯ ಮ್ಯಾಗ ಭಾಳ ಪ್ರೀತಿ ರೀ ನಮ್ಮ ಉತ್ತರ ಕರ್ನಾಟಕದಾಗ. ಈ ಕಡ್ಲೆ ಪಲ್ಯ ಒಂದು, ಪುಂಡಿ ಪಲ್ಯ ಒಂದು ಹುಳಿ ಹುಳಿ ಇರ್ತೈತಲ್ಲ ರೀ, ಹಾಗಾಗಿ ಇಷ್ಟಪಟ್ಟು ತಿಂತಾರೆ ರೀ ಅದನ್ನು ಖಡಕ್ ರೊಟ್ಟಿ, ತಂಗಳ ರೊಟ್ಟಿ ಜೋಡಿ. ಮತ್ತು ಯಾರ ಮನ್ಯಾಗ ಇರಂಗಿಲ್ಲ ಅವ್ರು ಬಿಸಿ ರೊಟ್ಟಿ ಅಂತೂ ಅನಿವಾರ್ಯಕ್ಕೆ ತಿನ್ನಬೇಕಾಗ್ತೈತಿ. ಹೇಳ್ತಾರೆ ಬಿಸಿ ರೊಟ್ಟಿ ತಿಂದ್ರೆ ಒಂದು ಹಣಿ ರಕ್ತ ತಯಾರಾಗ್ತೈತಿ ಅಂಥೇಳಿ. ಆದರೆ ಎಲ್ಲ ಪಲ್ಯಗಳು ಅತಿ ಹೆಚ್ಚಾಗಿ ತಿನ್ನೋದು ಇದಕ್ಕೆ ತಂಗಳ ಅಡ್ಗೆದಿಂದನ ಅಥವಾ ತಂಗಳ ರೊಟ್ಟಿ, ತಂಗಳ ಖಡಕ್ ರೊಟ್ಟಿ ತಿನ್ನೋದ್ರಿಂದ ರುಚಿ ಬರ್ತೈತಿ ಅಂತ ಹೇಳ್ತಾರೆ. ನಿಮಗೆ ಯಾವುದೈತೋ ಅದರಲ್ಲೇ ಇಷ್ಟ ಪ್ರಕಾರ ತಿನ್ನಿರಿ. ಈಗ ಏನು ಮಾಡ್ತೀನಪ್ಪ ಅಂತಂದ್ರೆ ಮಿಕ್ಸರ್ ಹಚ್ತೀನಿ ರೀ. ಈ ಶೇಂಗಾ ಐತೆ ನೋಡಿರಿ, ಹುರ್ಕೊಳಂಗಿಲ್ಲ ರೀ, ಹಂಗೆ ಹಾಕ್ಕೊಳ್ಳೋದ್ರಿ. ಅದ್ರ ಜೋಡಿ ಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಎಲ್ಲ ಕೂಡ್ಸೆ ಮಿಕ್ಸ್ ಮಾಡ್ಕೊಳ್ಳೋದ್ರಿ. ನಿಮ್ಮ ಮನ್ಯಾಗ ಕಲ್ಲು ಇತ್ತಪ್ಪ ಅಂತಂದ್ರೆ ಕಲ್ಲಾಗ ಹರ್ಕೋತೀನಿ ಅಂತಂದ್ರೂ ನಡಿತೈತೆ ರೀ. ಕಲ್ಬುತ್ತಿ ಕಲ್ಲು ಅಂತಾರೆ ರೀ, ಕುಟ್ಟು ಕಲ್ಲು ಅಂತಾರೆ. ಆ ಕಲ್ನ್ಯಾಗ ಇನ್ನೂ ಜಜ್ಕೊಂಡ್ರಿ ಅಂತಂದ್ರೆ ತೀರ ರುಚಿ ಆಗ್ತೈತೆ ರೀ. ಈ ಮೊಟ್ಟೆ ಮೊಟ್ಟೆ ಅದನ್ನು ಏನು ಮಾಡೋದ್ರಿ ಅಂತಂದ್ರೆ ಪೇಸ್ಟ್ ಮಾಡ್ಕೊಳ್ಳೋದ್ರಿ. ಅತಿಶಯ ಹಿಟ್ಟುಗತ್ಲೆ ಮಾಡ್ಕೋಬೇಡ್ರಿ, ರುಚಿ ಹೋಗಿಬಿಡ್ತೈತಿ. ಅವಳು ಚೋಳು ಅಂತಾರೆ ನೋಡಿರಿ, ಅಂದ್ರೆ ಸ್ವಲ್ಪ ದಪ್ಪ ದಪ್ಪ ಅದನ್ನು ಏನು ಮಾಡೋದ್ರಿ, ಮಿಕ್ಸಿ ಮಾಡೋದ್ರಿ. ಈಗ ಆನ್ ಮಾಡ್ತೀನಿ ರೀ. ಒಂದು ಸೆಕೆಂಡ್ನ್ಯಾಗ ಅಂತಂದ್ರೆ ಅದೇನಾಗ್ತೈತಿ, ಸಣ್ಣಾಗಿ ಬಿಡ್ತೈತೆ ರೀ. ನೋಡಿರಿ ಇಲ್ಲಿ ಹೆಂಗೆ ಪೌಡ್ರ್ ಮಾಡ್ಕೊಂಡು ದಪ್ಪ ದಪ್ಪ ಐತಿಲ್ಲ ರೀ. ಇದು ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಪ ಫುಲ್ ಪೇಸ್ಟ್ ಆಗೋದಿಲ್ಲ ರೀ ಅದು. ನಾವು ಮೊಟ್ಟೆ ಮೊಟ್ಟೆ ಅಂತೀವಿ ರೀ, ಹಾಗಾಗಿ ಮೊಟ್ಟೆ ಮೊಟ್ಟೆ ಶೇಂಗಾ ಅದು ಹಂಗೆ ಉಳ್ಕೊಂಡದ್ದು ಐತೆ ನೋಡಿರಿ. ನೋಡಿರಿ ಇಲ್ಲಿ ಇನ್ನು ಇದನ್ನು ಏನು ಅಲ್ಲಿ ಪಲ್ಯ ಇಟ್ಟೇನ್ರಲ್ಲ, ಆ ಪಲ್ಯ ಜಾಗದಾಗ ಮತ್ತು ತೊಗರಿಬೇಳೆ ಜಾಗದಾಗ ಇದನ್ನು ಹಾಕೀನಿ ರೀ. ಜೀರಿಗೆ ಹಾಕೋದ್ರಿ ಸ್ವಲ್ಪ, ರುಚಿಗೆ ಎಷ್ಟು ಬೇಕಷ್ಟು. ಭಾಳ ಹಾಕಬೇಡ್ರಿ, ಕಹಿ ಹೊಡಿತೈತಿ. ಇನ್ನು ನಾ ಒಂದೇ ಸೂಡು ತೊಗೊಂಡಿನಿ ಅನ್ನಕತ್ತಂತಲೇ ಒಂದು ಸ್ಪೂನ ಉಪ್ಪು ಹಾಕಾಕತ್ತೀನಿ ರೀ. ಮತ್ತು ನಾ ಇದ್ರಾಗ ತೊಗರಿಬೇಳೆ ಹಾಕಾಕತ್ತೀನಿ ರೀ. ನೀವು ಮನ್ಯಾಗ ಜೋಳ ಇದ್ರೆ ಜೋಳದ ನುಚ್ಚ, ಅಕ್ಕಿ ನುಚ್ಚ ಬೇಕಾದ್ರೆ ಹಾಕ್ಕೊಬೋದು ರೀ. ಈ ತೊಗರಿಬೇಳೆ ಸ್ಕಿಪ್ ಮಾಡಿದ್ರೆ ನಡಿತೈತಿ. ಈಗ ನಾ ತೊಗರಿಬೇಳೆ ನನಗೆ ಇಷ್ಟ ಅನ್ನಿಸ್ತೈತಿ ಅಂಥೇಳಿ ನಾ ಏನು ಮಾಡಾಕತ್ತೀನಿ ರೀ, ತೊಗರಿಬೇಳೆನ ಹಾಕಾಕತ್ತೀನಿ ರೀ. ಮತ್ತು ಬೇರೆ ಯಾವ ಬೇಳೆ ಹಾಕಬೇಡ್ರಿ, ಈ ತೊಗರಿಬೇಳೆ ಅಷ್ಟನ್ನು ಹಾಕೋದ್ರಿ. ಅದಕ್ಕೆ ಬೇರೆ ಹಾಕಿದ್ರೆ ರುಚಿ ಬರಂಗಿಲ್ಲ ರೀ.
ಅದ್ರ ಬದಲಾಗಿ ನುಚ್ಚ ಅದು ಅಕ್ಕಿದ್ರೆ ಇರಲಿ, ಜೋಳದ್ರೆ ಇರಲಿ ಹಾಕೋಬೋದು. ಹಿಂಗೆ ಮಾಡಿ ಅದನ್ನು ಎಲ್ಲ ಕೂಡಿಸಿ ಒಂದು ಜೀವ ಆಗುತ್ತನ ಹಿಚಿಕಿ ಒಂದು ಮಾಡೋದ್ರಿ. ಈ ಪಲ್ಯ ರೀ ತಿನ್ನಾಕತ್ರ ಒಂದು ರೊಟ್ಟಿ ತಿನ್ನವ ಎರಡು ಮೂರು ರೊಟ್ಟಿ ತಿಂತಾನೆ ರೀ. ಹುಳಿ ಹುಳಿ ಖಾರ ಖಾರ ಎಲ್ಲರಿಗೂ ಇಷ್ಟ ಆಗ್ತೈತೆ ನೋಡ್ರಿ ಅದು. ಎಷ್ಟು ತಿಂದರೂ ಹೊಟ್ಟೆ ತುಂಬಿದಂಗೆ ಅನ್ಸಂಗಿಲ್ಲ, ಹಂಗೆ ತಿನ್ಬೇಕು ತಿನ್ಬೇಕಂತ ಅನ್ನಿಸ್ತೈತೆ ರೀ. ಮತ್ತು ಒಂದು ಉಂಡ್ಯಾಗ ಎರಡು ರೊಟ್ಟಿ ತಿನ್ಬೋದು ರೀ ಆರಾಮಾಗಿ. ನಾ ಇಲ್ಲಿ ಸಣ್ಣ ಸಣ್ಣ ಉಂಡೆ ಮಾಡ್ಕೊಳಕತ್ತೀನಿ ರೀ. ನೀವು ಬೇಕಂದ್ರೆ ದೊಡ್ಡ ಎರಡು ಉಂಡೆ ಮಾಡ್ಕೊಂಡ್ರೆ ನಡಿತೈತಿ. ಇದ್ರಾಗ ಒಂದು ಸೂಡು ಪಲ್ಯಾಗ ನಾ ಆರರಿಂದ ಏಳು ಉಂಡೆ ಮಾಡ್ಕೊಳಕತ್ತೀನಿ ರೀ. ನೋಡೋಣ ರೀ ಎಷ್ಟು ಆಗ್ತಾವೆ ಉಂಡೆ. ಇದು ಬೇರೆ ಬೇರೆ ಟೈಪನ್ನು ಮಾಡ್ತಾರೆ ರೀ ಪುಂಡಿ ಪಲ್ಯ. ನಾ ಈಗ ಮಾಡೋದು ಹಳೆ ಸ್ಟೈಲ್ನಾಗ ಪುಂಡಿ ಪಲ್ಯ ಉಂಡೆ ಅಂತಾರೆ ರೀ ಅದಕ್ಕೆ. ನಮ್ಮ ಅವ್ವನ ಕಾಲದಾಗ ಇದನ್ನು ಮಾಡಿಕೊಡ್ತಿದ್ರು ರೀ, ನಾವು ಎಲ್ಲ ಬಡ್ಕೊಂಡು ಬಡ್ಕೊಂಡು ತಿಂತಿದ್ವಿ ರೀ ಹಾಗೆ. ಈ Javari Uta ದಾಗ ಮತ್ತು ಏನಾರ ನಿಮ್ಗೆ ಕಾಯಿಪಲ್ಯ ತಿನ್ಕೋಬೇಕು ಅಂತಂದ್ರೆ ಅವು ಕಮೆಂಟ್ ಮಾಡಿ ಹೇಳ್ತೇವ್ರಿ, ನಾ ಮಾಡಿ ತೋರಿಸ್ತೇನೆ. ಹಳೆ ಕಾಲ್ನಾಗ ಹೆಂಗೆ ಮಾಡ್ತಿದ್ರು ಹಂಗೆ ಮಾಡಿ ತೋರಿಸ್ತೀನಿ ರೀ. ಕಡಿಮೆ ರೊಕ್ಕದಾಗ ಮತ್ತು ಕಡಿಮೆ ಟೈಮ್ ಒಳಗೆ ಅತಿ ಉನ್ನತ ಗುಣಮಟ್ಟದ ಒಂದು ಊಟದ ವ್ಯವಸ್ಥೆ ನಾ ಮಾಡಿ ತೋರಿಸ್ತೇನೆ ರೀ. ಅಂದ್ರೆ ಹೆಲ್ದಿ ಫುಡ್ ಮಾಡಿ ತೋರಿಸ್ತೀನಿ ರೀ. ಹೆಲ್ತ್ ಕಾಯ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್ ಐತ್ರಲ್ಲ, ಅದಕ್ಕೆ ಹೇಳಕತ್ತೀನಿ ರೀ. ನೀವು ಹೆಂಗೆ ಹೆಂಗೆ ಹೇಳ್ತೀರಿ ಕಮೆಂಟ್ನ್ಯಾಗ ಮಾಡಿರಿ ಕೊಡಿರಿ ಅಂಥೇಳಿ ಹಂಗಂಗೆ ನಾ ಮಾಡಿ ಮಾಡಿ ಹಾಕ್ತೀನಿ ರೀ. ನೋಡಿರಿ ಅಲ್ಲಿ ಏಳು ಉಂಡೆ ತಯಾರಾದವು ರೀ. ಅಂದಿದ್ನಿಲ್ಲ ಆರರಿಂದ ಏಳು ಉಂಡೆ ತಯಾರಾಗ್ತಾವೆ ಅಂತೇಳಿ. ಈಗ ರೊಟ್ಟಿ ಜೋಡಿ ತಿನ್ನೋದೈತ್ರಿ, ಆದ್ರೆ ಅದಕ್ಕಿಂತ ಮೊದಲು ಇದನ್ನು ಉಗಿದ ಮೇಲೆ ಬೇಯಿಸ್ಕೋಬೇಕ್ರಿ. ಬೋಗೋಣ್ಯಾಗ ನೀರು ಹಾಕೀನಿ ರೀ. ಈ ತೂತಿನ ಚಮ್ಚಕ್ಕೆ ಸಾರಿ ತೂತಿನ ಚಾಣಗಿಗೆ ನಾ ಏನು ಮಾಡಕತ್ತೀನಪ್ಪ ಅಂತಂದ್ರೆ ಎಣ್ಣೆ ಸ್ವಲ್ಪ ಹಾಕ್ಕೊಂಡು ಸವ್ರ್ಕೊಳಕತ್ತೀನಿ ರೀ. ಯಾಕಂತಂದ್ರೆ ಅದು ಅಂಟಂಗಿಲ್ಲ ರೀ, ಮತ್ತು ರುಚಿ ಬರ್ತೈತೆ ರೀ. ಮತ್ತು ಒಳಗೆ ನೀರು ಬೀಳೋ ನೀರಿನ್ಯಾಗ ಒಂದಿಟ್ಟು ಎಣ್ಣೆ ಬೀಳೋದ್ರಿಂದ ಉಗಿ ಬರಂಗಿಲ್ಲ ರೀ, ಉಕ್ಕು ಬರಂಗಿಲ್ಲ.
ಈಗ ಒಂದು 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 ಇಟ್ಕೊಳಕತ್ತೀನಿ ರೀ. ರೌಂಡ ಇಟ್ಕೊಳ್ಳೋದ್ರಿ. ಮತ್ತು ಉಗಿದ ಮೇಲೆ ನಾವೊಂದು ಹತ್ತು ನಿಮಿಷ ಇಡೋದ್ರಿ. ಯಾಕಂದ್ರೆ ಅದು ಕಾಳು ತೊಗರಿ ಬ್ಯಾಳೆ ಐತೆ ನೋಡಿರಿ, ಅದನ್ನು ಹಂಗೆ ಡ್ರೈ ಹಾಕೀನಿ ರೀ, ಅದನ್ನು ನೆನೆಸಿಲ್ಲ. ಈಗ ಮುಚ್ಚಿಟ್ಟೀನಿ ನೋಡಿರಿ, ಕುದಿಯಾಕಿಟ್ಟೀನಿ. ಒಂದು ಹತ್ತು ನಿಮಿಷ ಕುದಿಸೋದ್ರಿ. ಅದೇನಾಗ್ತೈತಪ್ಪ ಅಂತಂದ್ರೆ ಪಲ್ಯ, ಆ ತೊಗರಿ ಬ್ಯಾಳೆ, ಶೇಂಗಾ ಎಲ್ಲ ಏನು ಹಾಕೀವಿ ನೋಡ್ರಿ, ಅದೆಲ್ಲ ಕುದಿತೈತೆ ರೀ. ತಯಾರಾತು ನೋಡಿರಿ. ಖಡಕ್ ರೊಟ್ಟಿ, ಪುಂಡಿ ಪಲ್ಯ, ಚಟ್ನಿ ತಿನ್ನೋದ್ರಿ.